ಹಲೋ ಹಾಯ್ ನಮಸ್ಕಾರ. ರೆಡ್ ಗೋಲ್ಡ್ ಅಕ್ವೇರಿಯಂ ಕಡೆಯಿಂದ ಒಂದು ಪ್ರಶ್ನೆಯನ್ನು ಕೇಳಿದ್ವಿ. ಮೂರು ಕಡ್ಡಿಗಳನ್ನು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮೂರು ಕಡ್ಡಿಗಳ ಸ್ಥಳವನ್ನು ಬದಲಾಯಿಸುವ ಮೂಲಕ ಆ ಮೀನಿನ ಡೈರೆಕ್ಷನ್ನ ಚೇಂಜ್ ಮಾಡೋ ಒಂದು ಪ್ರಶ್ನೆ ಇತ್ತು. ಸೊ ಆ ಪ್ರಶ್ನೆಗೆ ನಾನು ಅನ್ಕೊಂಡಿದ್ದು ಒಂದೇ ಆನ್ಸರ್ ಇರುತ್ತೆ ಅಂತೇಳಿ 764, ಬಟ್ 813ನೂ ಆಗುತ್ತೆ. ಸೊ ಅದು ಯಾವ ರೀತಿ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಒಂದು ಫಸ್ಟ್ ಉತ್ತರ 764ಅಲ್ಲಿ 7 6 4
गजब बेइज्जती है।
ಬಂದ್ಬಿಟ್ಟು 813 8 ಹೀಗೂ ಆಗುತ್ತೆ. ನೋಡಿದ್ರಾ? 813. ತುಂಬ ಜನ ಟ್ರೈ ಮಾಡಿದ್ದೀರಾ. Thank you so much.